ನಿಮ್ಮೆಲ್ಲರನ್ನು ಎರಡು ಸತಿ ಮೂರು ಸತಿ ನೋಡಿದೆ. ಈ ಮುಂದಲೈನಲ್ಲಿ ಕುಳಿತುಕೊಂಡಿದ್ದೇವೆ ಎಲ್ಲರಿಗೂ ಒಂದ್ಸತಿ ನಾನು ಈಗಾಗಲೇ ಒಂದ್ಸತಿ ನೋಡಿದೆ. ಎಲ್ಲರೂ ಬೈ ನೇಮ್ ಪರಿಚಯ ಇದ್ದಾರೆ. ಇವರಲ್ಲದೆ ಅಲ್ಲಿ ನೋಡಿದ್ರೆ ಅಲ್ಲಿ ಕಮಲ್ ನಗರವರು ಬಂದಿದ್ದಾರೆ, ಕಮಲ್ ನಗರ ಸಂಘಟನೆಗಳು ಬಂದಿದ್ದಾರೆ, ಬಾಲ್ಕಿದಿಂದನೂ ಬಂದಿದ್ದಾರೆ, ಹುಮ್ಮ ಹುಮ್ನಾಬಾದಿಂದಲೂ ಬಂದಿದ್ದಾರೆ, ಈವನ್ Bidar ಸಿಟಿ ಅವರು ಕೂಡ ಇದ್ದೀರಿ. ನಿಮ್ಮೆಲ್ಲರೊಟ್ಟಿಗೂ ನನಗೆ ಮುಖ ಪರಿಚಯ ಆಗಿದೆ. ಸೊ ಅದಕ್ಕಾಗಿ ಮುಕ್ತವಾಗಿ ಕೆಲವು ವಿಷಯಗಳನ್ನು ನಿಮ್ಮೊಟ್ಟಿಗೆ ಹಂಚ್ಕೋಬೇಕಂತಿದ್ದೇನೆ. ಮೊದಲು ನಿಮ್ಮೆಲ್ಲರಲ್ಲಿನೂ ಒಂದು ಭಾವನೆ ಇರ್ತದೆ, ಯಾಕೆ ಯಾವ ಹಬ್ಬಕ್ಕೂ ಪೊಲೀಸರು ಈ ರೀತಿ ನಮ್ಮನ್ನು ಕರೆದು ಶಾಂತಿ ಸಭೆ ಹೇಳಿ ಕರೆಯಲ್ಲ, ಇದೇ ಒಂದು ಹಬ್ಬಕ್ಕೆ ಯಾಕೆ ಇಷ್ಟು ಪ್ರತಿಷ್ಠಾವಂತವಾಗಿ ಪೊಲೀಸರು ತಗೊಂಡು ನಮ್ಮನ್ನೆಲ್ಲರನ್ನು ಕರೆದು ಇಷ್ಟೆಲ್ಲ ರಿಸ್ಟ್ರಿಕ್ಷನ್ಸ್ ಯಾಕೆ ಹೇಳ್ತಾರೆ, ನಮ್ಮ ಪಾಡಿಗೆ ನಮ್ಮನ್ನು ಬಿಡ್ಬೋದಿತ್ತಲ್ಲ, ಸಂಭ್ರಮಾಚರಣೆ ಚೆನ್ನಾಗಿ ಮಾಡ್ಕೊಳ್ತೇವಲ್ವಾ ಅಂತ ನಿಮ್ಮಲ್ಲಿ ಎಷ್ಟೋ ಜನರಿಗೆ ಈ ರೀತಿ ಭಾವನೆ ಇರಬಹುದೇನೋ ಮೈಂಡಲ್ಲಿ. ಬಟ್ ನಾನು ಒಂದು ವಿಷಯವನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ನಾವಿದ್ದಿದ್ದು ನಿಮ್ಮನ್ನ ನಿಮಗೋಸ್ಕರ, ನಿಮ್ಮ ನಿಮಗೆ ಸಹಕಾರ ನೀಡಿ ಹಬ್ಬವನ್ನು ನೀವು ಚೆನ್ನಾಗಿ ಮಾಡ್ಕೋಬೇಕು, ಅದ್ದೂರಿಯಾಗಿ ಮಾಡ್ಕೋಬೇಕು, ಎಲ್ಲರೂ ಸುರಕ್ಷಿತವಾಗಿ ಮನೆಗೆ ಹೋಗಬೇಕು ಅಂತ ನಾವು ಇಲ್ಲಿದ್ದಿದ್ದು. ಆ ನಿಜ ಹೇಳಬೇಕಂದ್ರೆ ಈಗ ನಾನು ಯೂನಿಫಾರ್ಮ್ ಹಾಕಿರ್ಬೋದು, ನಾನು ಅಧಿಕಾರ ಆಗಿರ್ಬೋದೇನೋ, ಬಟ್ ನನ್ನ ಕುಟುಂಬ ಸದಸ್ಯರೆಲ್ಲರೂ ಕೂಡ ನಿಮ್ ತರನೇ ಪಬ್ಲಿಕ್. ಇದೇ ಯೂನಿಫಾರ್ಮ್ ಬಿಟ್ಟು ನಾನು ಮನೆಗೆ ಹೋಗಿ, ನಾನು ನನ್ನ ನಮ್ಮ ಊರಿಗೆ ಹೋಗಿ, ನಮ್ಮ ರಾಜ್ಯಕ್ಕೆ ಹೋಗಿ ನಿಮ್ ತರನೇ ನಾನು ಒಂದು ಕಾಮನ್ ಪಬ್ಲಿಕ್ ಆಗಿ ಇದೇ ಹಬ್ಬವನ್ನು ಸಂಭ್ರಮಾಚರಣೆ ಮಾಡಿಕೊಂಡಿದ್ದೀನಿ. ಸೊ ನಾನು ಕೂಡ ಪಬ್ಲಿಕ್ ಇಂದಲೇ ಬಂದವನು. ಪಬ್ಲಿಕ್ ಆಗಿ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ನಾನು ಕೂಡ ಪಬ್ಲಿಕ್ ಆಗಿ ಹಬ್ಬವನ್ನು ಸಂಭ್ರಮಾಚರಣೆ ಮಾಡಿದ್ದವನು ನಾನು ಕೂಡ. ಇವತ್ತು ಯೂನಿಫಾರ್ಮ್ ಹಾಕಿ ಅಧಿಕಾರಿಯಾಗಿ ಈ ಕಡೆ ನಿಂತುಕೊಂಡು ಮಾತಾಡೋ ಪರಿಸ್ಥಿತಿ ಬಂದಿದೆ ಅಷ್ಟೇ. ಸೊ ಪೊಲೀಸ್ ಯಾಕೆ ಬೇಕು? ಗಣೇಶ ಹಬ್ಬ ಆಚರಣೆ ಮಾಡುವಾಗ ಪೊಲೀಸ್ ಯಾಕೆ ಬೇಕಂದ್ರೆ, ಇಂಥದೊಂದು ದೊಡ್ಡ ಹಬ್ಬ ನಮ್ಮ ಇಡೀ ವರ್ಷದಲ್ಲಿ ಮತ್ತೊಂದು ಬರಲ್ಲ. ಜಾತಿಗೆ ಅತೀತವಾಗಿ, ಧರ್ಮಕ್ಕೆ ಅತೀತವಾಗಿ, ಪ್ರಾಂತಕ್ಕೆ ಅತೀತವಾಗಿ ಎಲ್ಲರೂ ಸೇರಿ ರೋಡ್ ಮೇಲೆ ಬಂದು ಮೆರವಣಿಗೆ ಮುಖಾಂತರ ನಮ್ಮ ಗಣೇಶ್ ದೇವರನ್ನು ಕರ್ಕೊಂಡು ಹೋಗಿ ವಿಸರ್ಜನೆ ಮಾಡಿ ಸಂಭ್ರಮಾಚರಣೆ ಮಾಡುವ ಒಂದು ಅತಿ ದೊಡ್ಡ ಹಬ್ಬ. ನನ್ನ ಪ್ರಕಾರ ಯಾರು ಕೂಡ ಗಣೇಶ್ ಗಣೇಶ್ ಪ್ರತಿಷ್ಠಾಪನೆ ಮಾಡದೇ ಇರುವ ಮನೆ ಇರಲ್ಲ. ಶುಭ ಸೂಚಿಕೆ, ರೈಟ್? ಗಣೇಶ್ ಅಂದ್ರೆ ನಮ್ಗೆ ಶುಭ ಸೂಚಿಕೆ. ಯಾವುದೇ ಕಾರ್ಯಕ್ರಮವನ್ನ ಗಣೇಶ್ ಪೂಜೆ ಮಾಡಿ ಪ್ರಾರಂಭ ಮಾಡ್ತೇವೆ. ಯಾಕೆ? ಗಣೇಶ್ ಅಂದ್ರೆ ಒಂದು ಶುಭ ಸೂಚಿಕೆ. ಸೊ ಎಲ್ಲರೂ ಕೂಡ ಒಂದು ಮನೆಯಲ್ಲಿ ಗಣೇಶ್ ಪ್ರತಿಷ್ಠಾಪನೆ ಮಾಡ್ತೇವೆ, ಪ್ರತಿಯೊಬ್ಬರು ಕೂಡ ವಿಸರ್ಜನೆ ಮಾಡೇ ಮಾಡ್ತೇವೆ. ಸಾಮೂಹಿಕವಾಗಿ ಎಲ್ಲರೂ ಭಾಗವಹಿಸುವ ಒಂದು ದೊಡ್ಡ, ಅತಿ ದೊಡ್ಡ ಹಬ್ಬ ಇದು.
ಅತಿ ದೊಡ್ಡ ಹಬ್ಬ ಅಂದಾಗ ನಾಲ್ಕು ಜನರು ಮೀರಿ ಐದು ಜನರು ಮೀರಿ ಸುಮಾರು ಪಬ್ಲಿಕ್ ಭಾಗವಹಿಸ್ತಾರೆ. ಭಾಗವಹಿಸಿದಾಗ ಎಲ್ಲರೂ ಒಟ್ಟಿಗೆ ಮತ್ತೆ ಈ ಬೀದಿ ಗಣೇಶನ ಆ ಬೀದಿ ಗಣೇಶನ ಒಬ್ಬರ ನಂತರ ಒಬ್ಬರು ಕೋಆರ್ಡಿನೇಟೆಡ್ ಆಗಿ ನಾವು ವಿಸರ್ಜನೆ ಮಾಡ್ಕೋಬೇಕಂದ್ರೆ ಪೊಲೀಸ್ ಅವಶ್ಯಕತೆ ಇದ್ದೇ ಇರುತ್ತೆ. ಈಗ ಲಾಸ್ಟ್ ಟೈಮ್ ನಾವು ನೋಡಿದ್ದೇವೆ, ಎಲ್ಲರೂ ಒಟ್ಟಿಗೆ ನಾವು ಒಂದು ಕಮಾನ್ ಕಡೆ ಸೇರಿಕೊಂಡು ಕಮಾನಿಂದ ಮತ್ತೆ ಚೌಬಾರ ತನಕ ಹೋಗಿ ಚೌಬಾರ ಕಡೆ ಸಾರ್ವತ್ರಿಕ ಗಣೇಶನ ನಾವು ಮತ್ತೆ ಪೂಜೆ ಮಾಡಿಕೊಂಡು ಅಲ್ಲಿಂದ ಮತ್ತೆ ಮೆರವಣಿಗೆ ಹೋಗಬೇಕು. It needs a very coordinated effort ಅಲ್ವಾ? ನೀವೆಲ್ಲರೂ ಬೇರೆ ಬೇರೆ ಭಾಗದಿಂದ ಬರ್ತೀರಾ. ಆ, ನಮ್ಮ ಗುಂಪ ಗಣೇಶನಿಗೂ ಪ್ಲಸ್ ನಮ್ಮ ಮಂಗಲ್ಪೇಟೆ ಗಣೇಶನಿಗೂ ಕೂಡ ನಾವು ಕೋಆರ್ಡಿನೇಷನ್ ಮಾಡಬೇಕು. ನಿಮ್ ನಿಮ್ಮ ಮಧ್ಯೆ ಅಷ್ಟು ಕೋಆರ್ಡಿನೇಷನ್ ಇರಲ್ಲ, ಕೇವಲ ನಮ್ಮ ಬೀದಿ ಗಣೇಶ್ ಬಗ್ಗೆ ಮಾತ್ರ ನಮ್ಮ ಗಮನ ಇರುತ್ತದೆ. ನಿಮ್ಮೆಲ್ಲರ ಮಧ್ಯೆ ಕೋಆರ್ಡಿನೇಷನ್ ತಂದು ಒಟ್ಟಿಗೆ ನಿಮ್ಮೆಲ್ಲರನ್ನ ಒಂದು ಕಡೆ ಸೇರಿಸಿ ಅಲ್ಲಿಂದ ಮತ್ತೆ ಒಟ್ಟಿಗೆ ವಿಸರ್ಜನೆ ಕರ್ಕೊಂಡು ಹೋಗುವ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಎರಡನೇದು, ಸಾವಿರಾರು ಜನರು, ಲಕ್ಷಾಂತರ ಜನರು ಮೆರವಣಿಗೆಯಲ್ಲಿ ಭಾಗವಹಿಸುವುದರಲ್ಲಿ ಯಾರಿಗೂ ಕೂಡ ಏನು ಅನಾಹುತ ಆಗಬಾರದು. ಒಂದು ಅಟ್ಲೀಸ್ಟ್ ಒಂದು ತಳ್ಳಾಟ ಆಗಬಾರದು, ತಳ್ಳಾಟದಲ್ಲಿ ಯಾರಿಗೂ ಒಂದು ಸಣ್ಣ ಗಾಯನೂ ಆಗಬಾರದು. ಅಥವಾ ಒಂದು ಟ್ರಾಫಿಕ್ ಮುಖಾಂತರ ಒಂದು ಆಕ್ಸಿಡೆಂಟು, ಒಂದು ಸಣ್ಣ ಏನಾದ್ರೂ ಸಣ್ಣ ಡ್ಯಾಮೇಜು, ಒಂದು ಅಥವಾ ದೊಡ್ಡ ದೊಡ್ಡ ನಾವು ಡಿಜೆಗಳನ್ನ, ದೊಡ್ಡ ದೊಡ್ಡ ಮೈಕ್ ಸೆಟ್ಗಳನ್ನ ತಗೊಂಡು ಹೋಗುವಾಗ ಒಂದು ಎಲೆಕ್ಟ್ರಿಕ್ ಒಂದು ಎಲೆಕ್ಟ್ರಿಕ್ ವೈರ್ ಏನಾದರೂ ಶಾರ್ಟ್ ಸರ್ಕ್ಯೂಟ್ ಆಗ ಯಾರಾದ್ರೂ ಒಬ್ಬ ಒಬ್ಬರಿಗಾದ್ರೂ ಒಂದು ಗಾಯ ಆಗಬಾರದು. ಇವರೆಲ್ಲನೂ ಸುರಕ್ಷಿತವಾಗಿ ಮತ್ತೆ ಮನೆಗೆ ಕಳಿಸಿಕೊಡುವ ತನಕ ನಮ್ಮ ಪೊಲೀಸರಲ್ಲಿ ಯಾವ ಕಾನ್ಸ್ಟೇಬಲ್ ಕೂಡ ಮತ್ತೆ ನಾವು ಮಲ್ಕೊಳ್ಳಲ್ಲ. ಯಾಕೆ? ನಿಮ್ಮ ಸುರಕ್ಷತೆಗಾಗಿ. ಹತ್ತು ಲಕ್ಷ ಜನರಲ್ಲಿ ಹತ್ತು ಲಕ್ಷ ಜನರನ್ನ ಮನೆಗೆ ತಲುಪಿಸಿ ಯಾರೋ ಒಬ್ಬನಿಗೆ ಗಾಯವಾದ್ರೂ ಸಹ ನಾವು ಮನೆಗೆ ಹೋಗಿ ನಮ್ಮ ಇಲಾಖೆಗೆ, ಸರ್ಕಾರಕ್ಕೆ ನಾವು ಜವಾಬ್ದಾರಿ ಇದ್ದೇವೆ. ಒಂಬತ್ತು ಲಕ್ಷ ಒಂಬತ್ತೊಂಬತ್ತು ಸಾವಿರ ಒಂಬತ್ತು ನೂರ ಒಂಬತ್ತೊಂಬತ್ತು ಮಂದಿನ ಮನೆಗೆ ಸೇರಿಸಿದ್ರು ಸಹ ಆ ಒಬ್ಬನಿಗೆ ಸುರಕ್ಷಿತವಾಗಿ ಮನೆಗೆ ಸೇರಿಸಿಲ್ಲ ಅಂದ್ರೆ ನಾವು ಸರ್ಕಾರಕ್ಕೆ ಉತ್ತರ ಕೊಡಬೇಕಾಗ್ತದೆ. ನಮ್ಮ ಮನಸ್ಸಾಕ್ಷಿ ಒಪ್ಪುದಿಲ್ಲ. ಆದ್ರೆ ಇಷ್ಟು ಜನರನ್ನು ನಾವು ಸುರಕ್ಷಿತವಾಗಿ ಪಾಸ್ ಮಾಡಿದ್ದೇವಪ್ಪ, ನೋ, ಆ ಒಬ್ಬ ಜೀವ ಕೂಡ ನಮಗೆ ಇಂಪಾರ್ಟೆಂಟ್. ಅದಕ್ಕೆ ನೀವು ಪ್ರತಿಷ್ಠಾಪನೆ ಮಾಡುವಾಗ ಕೂಡ ಎಲ್ಲ ಕ್ಲಿಯರೆನ್ಸ್ ತಗೊಳ್ಳಿ ಅಂತ ನಾವು ಯಾಕೆ ಕೇಳ್ತೇವೆ ಅಂದ್ರೆ, ನೀವು fifteen feet, twenty five feet, fifty feet ಅಂತ ಹೇಳ್ತೀರಿ. ಎಸ್, ಫಿಫ್ಟಿ ಫೀಟ್ ಅದ್ದೂರಿನೇ, ಅದ್ದೂರಿ ನಾನು ಒಪ್ಕೊಳ್ತೇನೆ. ಬಟ್ ಜೀವಕ್ಕೆ ಅಪಾಯನೂ ಆಗಬಾರ್ದಲ್ಲ. ಒಂದು ಲಾರಿ ಮೇಲೆ ಕರ್ಕೊಂಡು ಹೋಗುವಾಗ ಎಲೆಕ್ಟ್ರಿಸಿಟಿ ಕ್ಲಿಯರೆನ್ಸ್ ಇರಬೇಕು, ಫೈರ್ ಫೈರ್ ಡಿಪಾರ್ಟ್ಮೆಂಟ್ ಕ್ಲಿಯರೆನ್ಸ್ ಇರಬೇಕಂತ ನಾವು ಯಾಕೆ ನಿಮ್ಮ ಮೇಲೆ ಒತ್ತಡ ಹಾಕ್ತೇವೆ ಅಂದ್ರೆ ಇದೇ ವಿಷಯಕ್ಕಾಗಿ. ನಿಮಗೆ ಯಾರಿಗೂ ಏನು ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ. ಒಂದೊಂದು ಸತಿ ಸಂಭ್ರಮಾಚರಣೆಯಲ್ಲಿ ಜೋಶಲ್ಲಿ ನಾವು ಯಾವ ರೀತಿ ವರ್ತಿಸ್ತಾ ಇದ್ದೇವೋ ನಮಗೂ ಗೊತ್ತಾಗಲ್ಲ. ಈಗ ನಾನೇ ಒಬ್ಬನಿದ್ದೇನೆ, ಸೈಲೆಂಟ್ ಆಗಿರ್ತೇನೆ. ಬಟ್ ಹತ್ತು ಜನರು ನನ್ನ ಸಹಚರರು, ನನ್ನ ಫ್ರೆಂಡ್ಸ್ ಸೇರಿದ್ದಾಗ ಅವರನ್ನು ನೋಡಿ ನಾನು, ನನಗೆ ನೋಡಿ ಅವರು ಮೈ ಮರೆತು ಬಿಟ್ಟು ಡ್ಯಾನ್ಸ್ ಆಡೋದು ಇವೆಲ್ಲ ಮಾಡಿ ಅನಾಹುತಗಳು ಏನಾದ್ರೂ ಆಗ್ತವೆ ಅನ್ನೋ ನಿಟ್ಟಿನಲ್ಲಿ ನಾವು ಇಷ್ಟೆಲ್ಲ ರಿಸ್ಟ್ರಿಕ್ಷನ್ಸ್ ಕಂಡೀಷನ್ಸ್ ಹಾಕ್ತಾ ಇದ್ದೇವೆ. ಇಲ್ಲಿ ಯಾವುದೇ ಈ ಧರ್ಮಕ್ಕೂ ಆ ಧರ್ಮಕ್ಕೂ ಅಥವಾ ನಿಮ್ಮ ಗಣೇಶನಿಗೆ ಮಾತ್ರ, ಗಣೇಶ ವಿಸರ್ಜನೆಗೆ ಮಾತ್ರ ಹಾಕುವಂತ ರಿಸ್ಟ್ರಿಕ್ಷನ್ಸ್ ಅಲ್ಲ. ದಯವಿಟ್ಟು ಆ ರೀತಿ ಕಲ್ಪನೆಯಲ್ಲಿ ಇರಬೇಡಿ ಅಂತ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ ಎಲ್ಲರಿಗೂ ಕೂಡ. ಲಾಸ್ಟ್ ಟೈಮ್ ಲಾಸ್ಟ್ ಇಯರ್ ನಾನು ಅಬ್ಸರ್ವ್ ಮಾಡಿದ್ದನ್ನ ಕೆಲವು ವಿಷಯಗಳನ್ನು ನಿಮ್ಮೊಟ್ಟಿಗೆ ನೇರವಾಗಿ ನಾನು ಹಂಚ್ಕೋಬೇಕಂತಿದ್ದೇನೆ. ಸುಮಾರು ಹನ್ನೆರಡು ಹನ್ನೆರಡುವರೆಗೆ ನಾನು ರೌಂಡ್ಸ್ ಮಾಡ್ತಿರುವಾಗ I think ಕುಂಬಾರವಾಡದ ಒಂದು ಗಣೇಶು, ಮಂಗಲ್ಪೇಟೆ ಒಂದು ಗಣೇಶು ಲಾಸ್ಟ್ ಈ ಬೀದಿಯಿಂದ ಹೋಗ್ತಾ ಇತ್ತು ಬಸವೇಶ್ವರ ಸರ್ಕಲ್ ಕಡೆ. ಹೋಗ್ತಾ ಇರುವಾಗ ನಾನು ಇಬ್ಬರಿಗೂ ವಿನಂತಿಸ್ಕೊಂಡಿದ್ದೆ, ಸೌಂಡ್ ಸ್ವಲ್ಪ ಜಾಸ್ತಿ ಆಗಿದೆ, ಒಂದು ಚೂರೇ ಕಡಿಮೆ ಮಾಡಿ, because ನಾನು ಕೊಡುವ ಇನ್ಸ್ಟ್ರಕ್ಷನ್ಸ್ ಏನು ಅರ್ಥ ಆಗ್ತಿಲ್ಲ, ಯಾರಿಗೂ ಗೊತ್ತಾಗ್ತಿಲ್ಲ, ಕೇಳಿಸ್ತಾ ಇಲ್ಲ. ನನ್ನ ಕೈಯಲ್ಲೂ ಮೈಕ್ ಇದೆ, ಮೈಕ್ ಇದ್ರೂ ಸಹ ಕೇಳಿಸ್ತಾ ಇಲ್ಲ. ಸೊ ದಯವಿಟ್ಟು ಸ್ವಲ್ಪ ಸೌಂಡ್ ಕಡಿಮೆ ಮಾಡಿ ಅಂತ ಕೇಳಿದೆ. ನಾನು ಕೇಳಿದಂಗೆ ಪಾಪ ಮಂಗಲ್ಪೇಟೆ ಅವರು, ಅವರ ಹುಡುಗರು ಕಡಿಮೆ ಮಾಡಿದ್ರು. ನಾನು ಅದು ದಾಟ್ಕೊಂಡು ಹಂಗೆ ಹೋಗ್ತಾ ಇದ್ದೇನೆ, ಮತ್ತೆ ಆಸ್ it is ಅನ್ನ ಸೌಂಡ್ ಅನ್ನ ಹೆಚ್ಚಿಸ್ಬಿಟ್ಟಿದ್ದಾರೆ. ಸೊ ಅವ್ರ ಮೇಲೆ ಇವರು ಪೈಪೋಟಿ, ಇಲ್ಲ ನಿನಗಿಂತ ದೊಡ್ಡ ಸೌಂಡ್ ಡಿ ಜೆ ಸಿಸ್ಟಮ್ ನನ್ನ ಕಡೆಯಿಂದ, ನನ್ನ ಕಡೆಯಿಂದ ದೊಡ್ಡ ಸೌಂಡ್ ನಿನ್ ಕಡೆ ಇದೆ ಅಂತ ಹೇಳಿ. ಬಟ್ ಅಧಿಕಾರಿಗಳ ಆದೇಶ ಕೇಳಲಾರದಷ್ಟು ಕೇಳ ಅಂದ್ರೆ ಆ ಪರಿಸ್ಥಿತಿ ಇರಬಾರ್ದಂತ ನನ್ನ ಅಭಿಪ್ರಾಯ. Because ಅದೇ ಮಧ್ಯದಲ್ಲಿ ಯಾರಾದರೂ ಸಡನ್ಲಿ ಅನ್ಕಾನ್ಶಿಯಸ್ ಆಗಿ ಬಿದ್ದಿದ್ದಾನೆ ಅಂತ ಅಂದ್ಕೊಳ್ಳಿ, ನಾನು ಅವನಿಗೆ ಸಹಾಯ ಮಾಡಬೇಕು, ನಾನು ಇನ್ನೊಂದು ಹತ್ತು ಪೊಲೀಸರನ್ನ ಕರೆಸ್ಕೋಬೇಕು, ಕರೆಸಿ ಬನ್ನಿ ಬೇಗ ಬನ್ನಿ, ಒಂದು ಸ್ಟ್ರೆಚರ್ ತಗೊಂಡು ಬನ್ನಿ. ಈ ಇನ್ಸ್ಟ್ರಕ್ಷನ್ಸ್ ಎಲ್ಲ ನನ್ನ ಪೊಲೀಸರು ಕೂಡ ತಲುಪಬೇಕಂದ್ರೆ ಸ್ವಲ್ಪ ಸೌಂಡ್ ಅಟ್ಲೀಸ್ಟ್ ಒಂದು ಲಿಮಿಟ್ ಅಲ್ಲಿ ಇದ್ರೆ ನನ್ನ ಆದೇಶ ಅವ್ರಿಗೆ ಹೋಗ್ತದೆ, ಅವ್ರು ನನ್ನ ಆದೇಶ ಪಾಲನೆ ಮಾಡ್ತಾರೆ, ಎಲ್ಲರೂ ಒಟ್ಟಾಗಿ ಆ ಇದೇನಂತಾರೆ ಅನ್ಕಾನ್ಶಿಯಸ್ ಆಗಿ ಬಿದ್ದವನು ಎತ್ಕೊಂಡು ಹೋಗಿ ಹಾಸ್ಪಿಟಲ್ಗೆ ಸೇರಿಸುವ ಪರಿಸ್ಥಿತಿ ಇರುತ್ತದೆ, ಇಲ್ಲಂದ್ರೆ ಕಷ್ಟ ಆಗ್ತದೆ. ಸೊ ದಯವಿಟ್ಟು ನಮ್ಮ ಆದೇಶಗಳು ಕೂಡ ಎಲ್ಲರಿಗೂ ಕೇಳಿಸುವ ರೀತಿ ಸ್ವಲ್ಪ ಮೋಡರೇಟ್ ಆಗಿ ಹೋಗಿ ಅಂತ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ. ಅದಾದ ನಂತರ ಬಿಟ್ಟು ಎಲೆಕ್ಟ್ರಿಕ್ ವೈರ್ ಕಟ್ ಆಗಿ ಬಿಟ್ಟು ಕರೆಂಟ್ ಹೋಗಿದೆ. ನೀವು ನೆನಪಿದ್ದೇನೆ ಯಾರು? ನಾನು ಈ ವಿಜಯ್ ಇದ್ದಾರೆ ಇನ್ಸ್ಪೆಕ್ಟರ್, ಆವಾಗ ಮಾರ್ಕೆಟ್ ಪಿ ಎಸ್ ಐ ಇದ್ರು ನನ್ನೊಟ್ಟಿಗೆ. ಆಮೇಲೆ ಅದರ ಹಿಂದೆ ಒಂದು ಆಟೋ, ಆಟೋದಲ್ಲಿ ಸಣ್ಣ ಡಿಜೆ ತರ್ತಿದ್ದ ಇನ್ನೊಬ್ಬನು, ರಾಂಗ್ ಡೈರೆಕ್ಷನ್ ಅಲ್ಲಿ ತಂದಿದ್ದ ಅವನು. ಅವನು ರಾಂಗ್ ಡೈರೆಕ್ಷನ್ ಅಲ್ಲಿ ತಂದಿದ್ದರಿಂದ ಪ್ಲಸ್ ಈ ಕಡೆ ಎಲೆಕ್ಟ್ರಿಸಿಟಿ ವೈರ್ ಕಟ್ ಆಗಿದ್ರಿಂದ ಕರೆಂಟ್ ಹೋಯ್ತು ಒಂದು ಕಡೆ, ಇನ್ನೊಂದು ಕಡೆ ರಾಂಗ್ ಸೈಡ್ ತಗೊಂಡು ಬಂದಿದ್ರಿಂದ ಫುಲ್ ಜಾಮ್ ಆಗಿಬಿಟ್ಟಿದೆ. ಅವನ ಹಿಂದೆ ಇನ್ನೂ ಒಂದು ಹತ್ತು ಹನ್ನೆರಡು ಗಣೇಶಗಳು ಬರ್ತಾ ಇವೆ. ಅವನ ಆಟೋ ಡ್ರೈವರ್ ಏನ್ ಮಾಡಿದ್ದಾನೆ ಗೊತ್ತಾ? ಯಾರಾದ್ರೂ ಹೇಳ್ತೀರಾ? ನೆನಪಿದೇನ ವಿಜಯ್? ಆಟೋ ಡ್ರೈವರ್ ಏನ್ ಮಾಡಿದ್ದ? ಗಾಡಿ ಬಿಟ್ಟು ಓಡಿ ಹೋಗಿದ್ದ.
ಅದು ಯಾವ ಗಣೇಶ ಕೂಡ ಗೊತ್ತಾಗ್ತಿರ್ಲಿಲ್ಲ ನಮಗೆ, ಯಾವ ಬೀದಿಯಿಂದ ಬಂದಿದೆ, ಆ ಆಟೋ ಡ್ರೈವರ್ ಯಾರು, ಏನು. Just middle of the road ಬಿಟ್ಟು ಓಡಿ ಹೋಗ್ಬಿಟ್ಟಿದ್ದ ಅವನು. ಕೀ ಇಲ್ಲ. ಆಟೋನ ನಾನು ಹೆಂಗ್ ಸರಿಸ್ಬೇಕು ನನಗೆ ಗೊತ್ತಾಗ್ಲಿಲ್ಲ. ಈ ಕಡೆ ದೊಡ್ಡ ಲಾರಿ, ಅವನ ಇಂಜಿನ್ ಫೇಲ್ ಆಯ್ತು. ಆದ್ರೆ ಹಿಂದಿನ ಲಾರಿ ಡಿಜೆ ವೈರು. ಪಾಪ ಯಾರೋ ಒಬ್ರು ಮತ್ತೆ ಇದೇ ಗಣೇಶ್ ಮಂಡಳಿ ಹುಡುಗರು ಕೆಲವರು ದೊಡ್ಡ ದೊಡ್ಡ ಸ್ಟಿಕ್ಸ್ ತಗೊಂಡು ಬಂದು ವೈರನ್ನ ಸ್ವಲ್ಪ ದಾಟಿಸಕ್ಕೆ ಪ್ರಯತ್ನ ಮಾಡಿದರು. ಆಟೋನ ತಳ್ಳಿಕೊಂಡು ಹೋಗಿದ್ದೇವೆ. ಇದೆಲ್ಲ ವಿಷಯ ಹಿಂದೆ ಇರುವ ಹತ್ತು ಗಣಪತಿಗಳಿಗೆ ಕೇಳಿಸ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ. ನಾವು ಕಮಾನ್ ಒಳಗಡೆ ಹೋಗ್ಬೇಕಂತ ಅವ್ರ ಅವಸರ ಮಾಡ್ತಿದ್ರು. ಜಸ್ಟ್ ನಮ್ಮ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳಿ. ನಾವು ಅದಕ್ಕೆ ನಿಮಗೆ ಕೊಡುವ ಫಾರ್ಮೆಟ್ ಅಲ್ಲಿ ಆಟೋ ಡ್ರೈವರ್ಗಳ ನಂಬರ್ಗಳು, ಲಾರಿ ಡ್ರೈವರ್ಗಳ ನಂಬರ್ಗಳು, ಕ್ರೇನ್ ನಂಬರ್ಗಳು. ಯಾಕಂದ್ರೆ ಕೊನೆಗೂ ಒನ್ ಅವರ್ ಗುದ್ದಾಡಿ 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 ಆ ಆಟೋನ ಪಕ್ಕಕ್ಕೆ ತಳ್ಳಿ ಡಿಜೆನ ಬಿಚ್ಚಿಸಿ, ಆ ದೊಡ್ಡ ಸಿಕ್ಸ್ಟೀನ್ ವೀಲ್ ಲಾರಿ ಮೇಲೆ ಇದ್ದ ಡಿಜೆನ ಬಿಚ್ಚಿಸಿ ಕೆಳಗಡೆ ಇಳಿಸಿ ಅದನ್ನು ಕೂಡ ತಳ್ಳಿಬಿಟ್ಟು ಆ ಗಣೇಶನ ನಾವು ಪಾಸ್ ಮಾಡಿಸುವ ತನಕ ನಮ್ಮ ಕರ್ತವ್ಯ ಮುಗಿದಿಲ್ಲ. ಆ ದಿನ ಮುಂದೆ ಇದ್ದವ್ರಿಗೂ ಗೊತ್ತಿಲ್ಲ ಏನಾಗ್ತಾ ಇದೆನೋ, ಹಿಂದೆ ಇದ್ದವ್ರಿಗೂ ಗೊತ್ತಾಗಲಿಲ್ಲ. ಆಮೇಲೆ ಇದೆಲ್ಲ ಮುಗಿದ ನಂತರ ನಮ್ಮ ಗಾಂಧಿಗಂಜ್ ಗಣೇಶ್ ಇನ್ನು ಲಾಸ್ಟ್ ಒಂದುವರೆಗೆ ಬಸವೇಶ್ವರ ಸರ್ಕಲ್ ಬಂದಿದೆ ನೈಟ್. ಒಂದುವರೆಗೆ ಯಾಕೆ ಬಂತಯ್ಯ ಅಂದ್ರೆ ಅವ್ರಿಗೆ ಕೇಳಿದಾಗ, ಇಲ್ಲ ಸರ್ ನಮ್ಗಿನ್ನೂ ಕ್ರೇನ್ ಸಿಕ್ಕಿಲ್ಲ, ಲಾಸ್ಟ್ ಮೂಮೆಂಟ್ ಕ್ರೇನ್ ಸಿಕ್ಕಿಲ್ಲ, ತಂದು ಲಾರಿ ಮೇಲೆ ಕೂರಿಸ್ಬೇಕಂದ್ರೆ ನಮ್ಗೆ ಲೇಟ್ ಇತ್ತು. ನಮ್ ಗಣೇಶ ಎದ್ದಿದ್ದೆ ಅಂದ್ರೆ ಲಾಸ್ಟ್ ನಾವು ಆ, ಮೆರವಣಿಗೆ ಸ್ಟಾರ್ಟ್ ಮಾಡಿದ್ರೆ ಮಾಡಿದ್ದೆ ಹನ್ನೆರಡು ಗಂಟೆಗೆ ಸರ್ ಅಂತಾರೆ ಅವರು. ಅದಕ್ಕೆ ನಾವು ಕೆಲವೊಂದು ಸೂಚನೆಗಳನ್ನ ಇನ್ಸ್ಟ್ರಕ್ಷನ್.